ಪೂಜಾರಂಭದಿ ಭಜಿಸುವೆ ನಿನ್ನನು, ಪೂಜೆ ಸಿದ್ಧಿ ಪೂದೆ ಮಗೆ ವಿನಾಯಕ, ಪೂಜೆ ಸಿದ್ಧಿ ಪೂದೆ ಮಗೆ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ. ಭಜನಾರಂಭದಿ ಭಜಿಸುವೆ ನಿನ್ನನು, ಭಜನಾರಂಭದಿ ಭಜಿಸುವೆ ನಿನ್ನನು, ಭಜನೆ ಸಿದ್ಧಿ ಪೂದೆ ಮಗೆ ವಿನಾಯಕ, ಭಜನೆ ಸಿದ್ಧಿ ಪೂದೆ ಮಗೆ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ.
ಧನ್ಯವಾದಗಳು ಮಾಸ್ಟರ್ ಆರುಷ್ಗೆ. ಇವತ್ತಿನ ಕಾರ್ಯಕ್ರಮ ನಿರ್ವಿಘ್ನವಾಗಿ ಯಶಸ್ವಿಯಾಗಲಿ ಅಂತ ನಮ್ಮೆಲ್ಲರ ಪರವಾಗಿ ಸುಂದರವಾದ ಪ್ರಾರ್ಥನಾ ಗೀತೆಯನ್ನು ಹಾಡಿದ ಮಾಸ್ಟರ್ ಆರುಷ್ಗೆ ಮತ್ತೊಮ್ಮೆ ಧನ್ಯವಾದಗಳು. ಈಗ ಶ್ರೀಮತಿ ಶಶಿಕಲಾ ಪುಟ್ಟಸ್ವಾಮಿ ಅವರು ಸ್ವಾಗತ ಭಾಷಣ ಮಾಡಲಿದ್ದಾರೆ.
ಸ್ವಾಮಿ, ಈ ದಿನ ಈ ಕಾರ್ಯಕ್ರಮ ನಡೀತಾ ಇರೋದು ಎಲ್ಲರಿಗೂ ತುಂಬ ಸಂತೋಷ. ನಮ್ಮ ಭಾವತರಂಗ ಸಾಹಿತ್ಯ ವೇದಿಕೆ ಹಾಗೂ ಕನ್ನಡ ಸಾಹಿತ್ಯ ಸಾಹಿತ್ಯ ಸಂಪದ ವೇದಿಕೆಯ ನಾಲ್ಕನೇ ವಾರ್ಷಿಕೋತ್ಸವ ಹಾಗೂ ಪುಸ್ತಕ ಬಿಡುಗಡೆ ಕಾರ್ಯಕ್ರಮಕ್ಕೆ ತಮಗೆಲ್ಲ ಪ್ರೀತಿಯ ಸ್ವಾಗತ. ಇಂದಿನ ಕಾರ್ಯಕ್ರಮದ ಉದ್ಘಾಟಕರಾದ ಶ್ರೀ ರೇವಣಸಿದ್ದಯ್ಯ ಹರ್ಮಠ, ನಿವೃತ್ತ ಜಿಲ್ಲಾ ವ್ಯವಸ್ಥಾಪಕರು, ದಿವಂಗತ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮ, ಬೆಂಗಳೂರು. ಇವರು ಅನುಪಸ್ಥಿತಿಯಲ್ಲಿ ಇನ್ನೂ ಸ್ವಲ್ಪ ತಡವಾಗುತ್ತೆ ಅವರು ಬರೋದು, ಆದ್ದರಿಂದ ಅವರಿಗೂ ಸಹ ಸ್ವಾಗತ. ಇಂದಿನ ಅಧ್ಯಕ್ಷತೆಯನ್ನು ವಹಿಸುತ್ತಿರುವ ಶ್ರೀಮತಿ ರತ್ನಾ ಕಾಳೇಗೌಡ, ಹೆಸರಾಂತ ಸಾಹಿತಿಗಳು, ಬೆಂಗಳೂರು, ಇವರಿಗೆ ವೇದಿಕೆಯ ಮೇಲೆ ಸ್ವಾಗತ. ಪುಸ್ತಕ ಬಿಡುಗಡೆ ಮತ್ತು ಪರಿಚಯ ಮಾಡುತ್ತಿರುವ ಶ್ರೀ ಪ್ರಕಾಶ್ ಜಿಂಗಾಡೆ ಅವರು ಕವನ ತರಂಗ ಪುಸ್ತಕದ ಬಿಡುಗಡೆ ಮತ್ತು ಪರಿಚಯ ಮಾಡ್ತಾ ಇದ್ದಾರೆ. ಸಾಹಿತಿಗಳು, ಬೆಂಗಳೂರು, ಇವರಿಗೂ ಸಹ ವೇದಿಕೆಯ ಮೇಲೆ ಪ್ರೀತಿಯ ಸ್ವಾಗತ. ಶ್ರೀ ಗುರುನಾಥ್ ಬೋರಗಿ ಅವರು ಸಹ ಪದಸಂಪದ ಪುಸ್ತಕ ಬಿಡುಗಡೆ ಮತ್ತು ಪರಿಚಯ ಮಾಡಿಕೊಡಲಿದ್ದಾರೆ. ಸಾಹಿತಿಗಳು, ಬೆಂಗಳೂರು, ಇವರಿಗೂ ಸಹ ವೇದಿಕೆಯ ಮೇಲೆ ಪ್ರೀತಿಯ ಸ್ವಾಗತ.
ಶ್ರೀ ಬಿ ಶಿವಕುಮಾರ್, ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ಶಿಕ್ಷಕರ ಸಾಹಿತ್ಯ ಪರಿಷತ್ತು, ಇವರಿಗೂ ಸಹ ವೇದಿಕೆಗೆ ಸ್ವಾಗತ. ನಮ್ಮ ನೆಚ್ಚಿನ ಭಾವತರಂಗ ಸಾಹಿತ್ಯ ವೇದಿಕೆಯ ಅಧ್ಯಕ್ಷರಾದ ಶ್ರೀ ಗುರು ರೇಣುಕಾರಾಜ್ ಅವರಿಗೂ ಸಹ ವೇದಿಕೆಗೆ ಸ್ವಾಗತ. ಹಾಗೂ ನಮ್ಮೆಲ್ಲರ ಶಕ್ತಿಯಾದ ಸಾಹಿತ್ಯ ಸಂಪದ ಕನ್ನಡ ಗುಂಪಿನ ಸವಿತಾ ಲಿಂಗ ಶ್ರೀಮತಿ ಸವಿತಾ ಲಿಂಗಾರೆಡ್ಡಿ ಅವರಿಗೂ ಸಹ ಪ್ರೀತಿಯ ಸ್ವಾಗತ. ಮುಖ್ಯ ಅತಿಥಿಗಳಾದ ಆಶಾಮಯ್ಯ ಕವಯಿತ್ರಿ ಪುತ್ತೂರು ಇವರಿಗೂ ಸಹ ಪ್ರೀತಿಯ ಸ್ವಾಗತ. ಶ್ರೀ ಮುದಲ್ ವಿಜಯ್ ಸಾಹಿತಿಗಳು ಬೆಂಗಳೂರು ಅವರಿಗೂ ಸಹ ಸ್ವಾಗತ. ಶ್ರೀಮತಿ ಉಷಾ ಬೆಳ್ಳಟ್ಟಿ ಕವಯಿತ್ರಿ ಹುಬ್ಬಳ್ಳಿ ಅವರಿಗೂ ಪ್ರೀತಿಯ ಸ್ವಾಗತ. ಶ್ರೀ ನರಸಿಂಹ ಉಪಾಧ್ಯಾಯ ಕವಿ ಸಾಹಿತಿ ಬೆಂಗಳೂರು ಅವರಿಗೂ ಸಹ ವೇದಿಕೆಗೆ ಸ್ವಾಗತ. ಹಾಗೂ ನೆರೆದಿರುವಂಥ ಎಲ್ಲ ಭಾವತರಂಗ ಸಾಹಿತ್ಯ ವೇದಿಕೆ ಹಾಗೂ ಕನ್ನಡ ಸಾಹಿತ್ಯ ಸಂಪದ ವೇದಿಕೆಯ ಸದಸ್ಯರಿಗೆಲ್ಲ ಮತ್ತು ಕನ್ನಡ ಅಭಿಮಾನಿಗಳಿಗೆಲ್ಲ ಮತ್ತೊಮ್ಮೆ ಪ್ರೀತಿಯ ಸ್ವಾಗತ. ಶ್ರೀ ಮುದಲ್ ವಿಜಯ್ ಮುಖ್ಯ ಅತಿಥಿಗಳು ಸಾಹಿತಿಗಳು ಬೆಂಗಳೂರು ಅವರಿಗೂ ಸಹ ವೇದಿಕೆಯ ಮೇಲೆ ಸ್ವಾಗತ. ಧನ್ಯವಾದಗಳು.
ಶ್ರೀಯುತ ಗುರು ರೇಣುಕಾರಾಜ್ ಅವರಿಂದ. ಆನಂತರ ದೀಪ ಬೆಳಗಿಸಿ ಕಾರ್ಯಕ್ರಮ ಉದ್ಘಾಟನೆ.
ನಮಸ್ಕಾರ. ನಮ್ಮ ಎಲ್ಲ ಕನ್ನಡಾಭಿಮಾನಿಗಳಿಗೆ ಈ ದಿನದ ಶುಭಕಾಮನೆಗಳು. ಈ ವಿಶೇಷ ಸಂದರ್ಭದಲ್ಲಿ ವೇದಿಕೆಯಲ್ಲಿ ಆಸೀನರಾಗಿರುವ ಎಲ್ಲ ಗಣ್ಯರಿಗೂ, ಕಾರ್ಯಕ್ರಮಕ್ಕೆ ಆಗಮಿಸಿದ ತಮಗೆಲ್ಲರಿಗೂ ಹಾಗೂ ಭಾವತರಂಗ ಸಾಹಿತ್ಯ ವೇದಿಕೆಯ ಎಲ್ಲ ನಿರ್ವಾಹಕರಿಗೂ ಮತ್ತೊಮ್ಮೆ ಪ್ರೀತಿಯ ಸ್ವಾಗತ.
ತಮಗೆಲ್ಲರಿಗೂ ಗೊತ್ತಿರುವಂತೆ ಇದು ಭಾವತರಂಗ ಸಾಹಿತ್ಯ ವೇದಿಕೆಯ ನಾಲ್ಕನೇ ವಾರ್ಷಿಕೋತ್ಸವ. ತಮ್ಮೆಲ್ಲರ ಮುಂದೆ ಈ ಸಮಾರಂಭದ ಸದುದ್ದೇಶವನ್ನು ಈ ಎರಡು ಮಾತಿನಲ್ಲಿ ಹೇಳೋಕೆ ಇಷ್ಟಪಡ್ತಿದ್ದೇನೆ. ಒಟ್ಟಾರೆ ನವೆಂಬರ್ ಸಂಪೂರ್ಣ ತಿಂಗಳು ಕರ್ನಾಟಕ ರಾಜ್ಯೋತ್ಸವ ಆಚರಣೆ ನಡೆಯುತ್ತದೆ. ನವೆಂಬರ್ ತಿಂಗಳಿನಲ್ಲೇ ಈ ಕಾರ್ಯಕ್ರಮ, ಈ ನಮ್ಮ ಕಾರ್ಯಕ್ರಮ ನಡೆಯುತ್ತಿರುವುದು ಇನ್ನೂ ಹೆಚ್ಚಿನ ಸಂತೋಷ ತಂದಿದೆ. ಹಾಗಂತ ನಾವು ನವೆಂಬರ್ ಕನ್ನಡಿಗರಾಗಬಾರದು, ನಂಬರ್ ಒನ್ ಕನ್ನಡಿಗರಾಗಬೇಕು, ವರ್ಷ ಪೂರ್ತಿ ಕನ್ನಡಿಗರಾಗಬೇಕು ಹಾಗೂ ಜೀವನ ಪೂರ್ತಿ ಕನ್ನಡಿಗರಾಗಿರಬೇಕು. ಕನ್ನಡ ತಾಯಿಯ ಸ್ಮರಣೆಯೊಂದಿಗೆ ಈ ಸಮಾರಂಭ ಶುರುವಾಗಲಿದೆ. ಕನ್ನಡ ಭಾಷೆ, ಕರ್ನಾಟಕದ ಬಗ್ಗೆ ಅಭಿಮಾನ ಬೆಳೆಸಿಕೊಳ್ಳೋಣ, ಅದು ನಮ್ಮ ಜವಾಬ್ದಾರಿಯೂ ಹೌದು. ಇದು ಭಾವತರಂಗ ಮತ್ತು ಕನ್ನಡ ಸಾಹಿತ್ಯ ಸಂಪದದ ನಾಲ್ಕನೇ ವಾರ್ಷಿಕೋತ್ಸವ. ಸಾಹಿತ್ಯದಲ್ಲಿ ಆಸಕ್ತಿ ಇರುವ ಬರಹಗಾರರಿಗೆ, ಓದುಗರಿಗೆ ಒಂದು ಪ್ಲಾಟ್ಫಾರ್ಮ್ ಕೊಡುವ ಉದ್ದೇಶದಿಂದ ಶುರು ಮಾಡಿದ ಕನಸು ಈ ಅಂಕಣವೇ ಭಾವತರಂಗ ಸಾಹಿತ್ಯ ವೇದಿಕೆ. ಈ ಫೇಸ್ಬುಕ್ ಬಳಗದಲ್ಲಿ ಇಂದು ಸುಮಾರು ಮೂರುವರೆ ಸಾವಿರಕ್ಕೂ ಹೆಚ್ಚು ಸದಸ್ಯರಿದ್ದಾರೆ. ಬಳಗ ಪ್ರಾರಂಭ ಮಾಡಿದ ದಿನದಿಂದ ಹಲವಾರು ಸ್ಪರ್ಧೆಗಳು, ಚರ್ಚಾ ಚಟುವಟಿಕೆಗಳನ್ನು ಏರ್ಪಡಿಸುತ್ತಾ ಬಂದಿದ್ದೇವೆ. ವಾರಕ್ಕೊಂದು ವಿಷಯ, ರಾಜ್ಯೋತ್ಸವ, ರಾಷ್ಟ್ರೀಯ ಹಬ್ಬಗಳ ಸಂದರ್ಭದಲ್ಲಿ ವಿಶೇಷ ಸ್ಪರ್ಧೆಗಳನ್ನು ನಡೆಸುತ್ತೇವೆ. ಚಟುವಟಿಕೆಗಳಲ್ಲಿ ಭಾಗವಹಿಸಿದವರಿಗೆ ಆಕರ್ಷಕ ಇ ಸರ್ಟಿಫಿಕೇಟ್ ಬಹುಮಾನಗಳನ್ನು ನೀಡುತ್ತಾ ಬಂದಿದ್ದೇವೆ. ಸ್ಪರ್ಧೆಗಳಲ್ಲಿ ಗೆದ್ದವರಿಗೆ ಕೆಲವೊಮ್ಮೆ ನಗದು ಬಹುಮಾನಗಳನ್ನು, ಹಲವೊಮ್ಮೆ ಪುಸ್ತಕಗಳನ್ನು ಬಹುಮಾನವಾಗಿ ನೀಡುತ್ತಾ ಪ್ರೋತ್ಸಾಹಿಸುತ್ತಾ ಬಂದಿದ್ದೇವೆ. ಈ ಬಳಗದ ಆಧಾರ ಸ್ತಂಭಗಳೆಂದರೆ ನಮ್ಮ ನಿರ್ವಾಹಕರು ಶ್ರೀಮತಿ ಸವಿತಾ ಲಿಂಗಾರೆಡ್ಡಿಯವರು, ಶ್ರೀ ಲಿಂಗೇಶ್ ಬಿದರಕುಂದಿಯವರು, ಶ್ರೀಮತಿ ಶಶಿಕಲಾ ಪುಟ್ಟಸ್ವಾಮಿ ಅವರು, ಶ್ರೀಮತಿ ಸುಮಾ ಜೂಕೆ ಅವರು, ಶ್ರೀ ಹರೀಶ್ ಅವರು ಹಾಗೂ ಶ್ರೀಮತಿ ಶಶಿಕಲಾ ರಾವ್ ಅವರು. ಇವರೆಲ್ಲರ ಬೆಂಬಲದಿಂದಲೇ ಈ ಎಲ್ಲ ಚಟುವಟಿಕೆಗಳು ಸುಸೂತ್ರವಾಗಿ ನಡೆಯುತ್ತಾ ಬಂದಿವೆ. ಭಾವತರಂಗ ಸಾಹಿತ್ಯ ವೇದಿಕೆ ಎಂಬ ಹೆಸರಿನ ಯೂಟ್ಯೂಬ್ ಚಾನೆಲ್ ಕೂಡ ಇದೆ. ತಾವೆಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಬೇಕು, ಹಾಗೆ ಪ್ರೋತ್ಸಾಹ ನೀಡಬೇಕು. ಮುಂದಿನ ದಿನಗಳಲ್ಲಿ ಒಂದು ವೆಬ್ಸೈಟ್ ಮಾಡಬೇಕೆಂಬ ಆಶಯವಿದೆ. ಇದಾಗಲೇ ಭಾವತರಂಗ ಡಾಟ್ ಕಾಮ್ ಎಂಬ ವೆಬ್ಸೈಟ್ ಮಾಡಿದ್ದೆ, ಆದರೆ ಕೆಲವು ತಾಂತ್ರಿಕ ದೋಷಗಳಿಂದ ಈಗ ಆ ವೆಬ್ಸೈಟ್ ಸಕ್ರಿಯವಾಗಿಲ್ಲ. ಆದರೆ ಸದ್ಯದಲ್ಲೇ ಅದನ್ನು ಸರಿಪಡಿಸ್ತೇನೆ. ಹಾಗೆ ಭಾವತರಂಗ ಸಾಹಿತ್ಯ ವೇದಿಕೆ ಬಳಗದ ನೋಂದಣಿ ಮಾಡಿಸುವುದಿದೆ. ಈ ಎಲ್ಲ ಕೆಲಸಗಳು ಸುಮಾರು ಹಿಂದೆ ಆಗ್ಬೇಕಾಗಿತ್ತು. ಕೋವಿಡ್ ಲಾಕ್ಡೌನ್ ಕಾರಣದಿಂದ ವಿಳಂಬ ಆಗ್ತಾ ಬಂದಿದೆ. ಬಟ್ ಆದಷ್ಟು ಬೇಗ ಇವೆಲ್ಲ ಕೆಲಸಗಳನ್ನು ಮುಗಿಸ್ತೇವೆ ಅಂತ ಭರವಸೆ ಇದೆ ನಮಗೆ. ನನ್ನ ಈ ಎಲ್ಲ ಕೆಲಸಗಳಲ್ಲಿ ಬೆನ್ನೆಲುಬಾಗಿ ನಿಂತವರು ಶ್ರೀಯುತ ಪ್ರಕಾಶ್ ಜಿಂಗಾಡೆ ಸರ್ ಅವರು. ಈ ಸಂದರ್ಭದಲ್ಲಿ ಅವರಿಗೆ ಹೃತ್ಪೂರ್ವಕ ಧನ್ಯವಾದ ಸಲ್ಲಿಸುತ್ತೇನೆ ಸರ್. ಕವನ ತರಂಗ ಈ ಬಳಗದ ಎರಡನೇ ಪುಸ್ತಕ ಕವನ ತರಂಗ ಬಿಡುಗಡೆ ಆಗಲಿದೆ ಇವಾಗ. ಅದು ಈ ನಮ್ಮ ಭಾವತರಂಗ ಸಾಹಿತ್ಯ ವೇದಿಕೆಯ ಎರಡನೇ ಕವನ ಸಂಕಲನ. ಸೊ ಮೊದಲನೇ ಕವನ ಸಂಕಲನ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನವೆಂಬರಲ್ಲೇ ಆಗಿತ್ತು. ಅದು ಹುಬ್ಬಳ್ಳಿಯಲ್ಲಿ ಬಿಡುಗಡೆ ಆಗಿತ್ತು. ಅದರ ಹೆಸರು ಭಾವತರಂಗ ಕವನ ಸಂಕಲನ ಅಂತಾನೆ ಆಗಿತ್ತು. ಹಾಗೆ ಕಥಾತರಂಗ ಎಂಬ ಕಥಾ ಸಂಕಲನವನ್ನು ತಯಾರಿಯಲ್ಲಿದ್ದೇವೆ. ಅದು ಆದಷ್ಟು ಬೇಗ ಮಾಡ್ತೇವೆ, ಕಂಪ್ಲೀಟ್ ಮಾಡ್ತೇವೆ ಅದನ್ನ. ನಮ್ಮೆಲ್ಲರ ನಿರ್ವಾಹಕರ ಬಳಗದ ಸದಸ್ಯರ ಬೆಂಬಲದೊಂದಿಗೆ ಮತ್ತಷ್ಟು ಸಾಹಿತ್ಯಿಕ ಚಟುವಟಿಕೆ, ಕನ್ನಡ ತಾಯಿಯ ಸೇವೆ ಮಾಡುವ ಉದ್ದೇಶವಿದೆ. ತಮ್ಮ ಸಹಕಾರವಿರಲೇಬೇಕು. ಈ ಅನಿಸಿಕೆಗಳನ್ನು ಹಂಚಿಕೊಳ್ಳಲು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.
ಭಾವನೆಗಳನ್ನ ಹಂಚಿಕೊಂಡಂತ ಗುರು ರೇಣುಕಾರಾಜ್ ಅವರಿಗೆ ಧನ್ಯವಾದಗಳು. ಈಗ ದೀಪ ಬೆಳಗಿಸಿ ಕಾರ್ಯಕ್ರಮಗಳನ್ನ ಉದ್ಘಾಟನೆ ಮಾಡಲಿದ್ದೇವೆ. ದೀಪಂ ಜ್ಯೋತಿ ಪರಬ್ರಹ್ಮ ದೀಪಂ ಸರ್ವತೋಮುಖಃ ಇಷ್ಟಕಾಮ್ಯಾರ್ಥ ಸಿದ್ಧ್ಯರ್ಥಂ ದೀಪಂ ಪ್ರಜ್ವಲಯಾಮ್ಯಹಂ ಅಂತ ನಮ್ಮ ಈ ಕಾರ್ಯಕ್ರಮದ ಯಶಸ್ಸಿಗೆ ಬೇಡಿಕೊಳ್ತಾ ಕಾರ್ಯಕ್ರಮದ ಉದ್ಘಾಟನೆ ಮಾಡಬೇಕು ಅಂತ ಹೇಳಿ ವೇದಿಕೆ ಮೇಲಿರುವಂತಹ ಎಲ್ಲರನ್ನು ಕೇಳಿಕೊಳ್ತಾ ಇದ್ದೇನೆ.
योगिभिर्ध्यानगम्यं वन्दे विष्णुं भवभयहरं सर्वलोकैकनाथम्। वन्दे विष्णुं भवभयहरं सर्वलोकैकनाथम्। औषधे चिन्तयेद्विष्णुं भोजने च जनार्दनं, शयने पद्मनाभं च व्यापतिं, युद्धे चक्रधरं देवं, प्रवासे च त्रिविक्रमं, नारायणं तनुत्यागे श्रीधरं प्रियसङ्गमे, दुःस्वप्ने स्मर गोविन्दं सङ्कटे मधुसूदनम्, कानने नारसिंह जलमध्ये वराहं च पर्वते रघुनन्दनं, गमने वामनं चैव सर्वकार्येषु माधवम्।